ಸಕ್ಕರೆನಾಡು ಮಂಡ್ಯದಲ್ಲಿ ಕಮಲ್ ಶ್ರೀದೇವಿ ಚಿತ್ರತಂಡದಿಂದ ಅದ್ದೂರಿ ಪ್ರಚಾರ. ಸೆ.19ರಂದು ಚಿತ್ರ ಬಿಡುಗಡೆ. ನಟ ಸಚ್ಚಿನ್ ಚಲುವರಾಯಸ್ವಾಮಿಯಿಂದ ಮಂಡ್ಯದಿಂದಲೇ ಪ್ರಚಾರ ಆರಂಭ. ಪಟಾಕಿ ಸಿಡಿಸಿ, ಬೃಹತ್ ಸೇಬಿನ ಹಾರ ಹಾಕಿ ಅದ್ದೂರಿಯಾಗಿ ಸ್ವಾಗತಿಸಿದ ಅಭಿಮಾನಿಗಳು. ಸ್ವರ್ಣಾಂಬಿಕಾ ಪಿಚ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಸಚ್ಚಿನ್ ತಾಯಿ ಬಿ.ಕೆ ಧನಲಕ್ಷ್ಮೀ ನಿರ್ಮಾಣದಲ್ಲಿ ಚಿತ್ರ ತೆರೆಗೆ. ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ ಆಶೀರ್ವದಿಸಿ. ಚಿತ್ರರಂಗ ಹಾಗೂ ರಾಜಕೀಯ ಎರಡರಲ್ಲೂ ಮುಂದುವರಿಯುವುದಾಗಿ ತಿಳಿಸಿದ ನಟ ಸಚ್ಚಿನ್. ಸಚಿನ್ ಚಲುವರಾಯಸ್ವಾಮಿ, ರಾಜವರ್ಧನ್, ನಟಿ ಸಂಗೀತಾ ಭಟ್, ಅಕ್ಷಿತಾ ಬೋಪಯ್ಯ ಸೇರಿದಂತೆ ಚಿತ್ರತಂಡ ಭಾಗಿ.
ಚಿತ್ರತಂಡ ಇವತ್ತು ಮಂಡ್ಯಕ್ಕೆ ಆಗಮಿಸಿದೆ. ಪೋಸ್ಟರ್ ಬಿಡುಗಡೆ ಮಾಡೋದಕ್ಕೆ ಚಿತ್ರದ ನಾಯಕರಾದಂತ ಸಚಿನ್ ಅಣ್ಣವರು ತಮ್ಮ ಉದ್ದೇಶಕ್ಕೆ ಮಾತಾಡ್ತಾರೆ.
ಇದೇ 19ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಬೇಕು. ನಮ್ಮ ಇಡೀ ತಂಡ ಬಂದಿದ್ದೀವಿ. ಸಂಗೀತ ಅವ್ರು ಬಂದಿದ್ದಾರೆ, ಅಕ್ಷಿತಾ ಅವ್ರು ಬಂದಿದ್ದಾರೆ, ರಾಜವರ್ಧನ್ ಅವ್ರು ಬಂದಿದ್ದಾರೆ. ರಾಜವರ್ಧನ್ ಅವ್ರ ಸಿನಿಮಾನ ಹಿಂದೆ ನಿಂತೆಲ್ಲ ನೋಡ್ಕೊಂಡಿದ್ದಾರೆ. ಸಂಗೀತ ಅವ್ರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಅಕ್ಷಿತಾ ಅವ್ರು ಆಕ್ಟ್ ಮಾಡಿದ್ದಾರೆ, ಕಾರ್ತಿಕ್ ಅವ್ರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನನ್ನ ಬಗ್ಗೆ ನಾನು ಮಾತಾಡ್ಕೊಳಕ್ ಹೋಗಲ್ಲ. ನೀವೆಲ್ಲ ಸಿನಿಮಾ ನೋಡ್ಬಿಟ್ಟು ನಮ್ನೆಲ್ಲ ಪ್ರೋತ್ಸಾಹಿಸಿ, ಅದೇ ಸಾಕು. 19ನೇ ತಾರೀಕು ದಯವಿಟ್ಟು ಥಿಯೇಟರ್ಗೆ ಬಂದು ಎಲ್ಲ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ.
106 ಪಿಕ್ಚರ್ ಗ್ಯಾರಂಟಿನಾ?
ಗ್ರ್ಯಾಂಡಾಗಿ welcome ಮಾಡಿದ್ದಾರೆ.
ಅದಕ್ಕೆ ತುಂಬ ಖುಷಿ ಇದೆ ಸರ್. ಅವ್ರ ಪ್ರೀತಿ ಯಾವಾಗಲೂ ಹೀಗೆ ತೋರಿಸ್ಕೊಂಬಂದಿದ್ದಾರೆ. ಫಸ್ಟ್ ಸಿನಿಮಾಗೂ ತೋರಿಸಿದ್ದಾರೆ, ಎಲ್ಲ ಟೈಮ್ ಬಂದಾಗಲೂ ತೋರಿಸಿದ್ದಾರೆ. ಸೊ ಆ ಪ್ರೀತಿ ವಿಶ್ವಾಸನ ಯಾವತ್ತೂ ಮರೆಯಲ್ಲ.
ಸಿನಿಮಾ ಯಾವತ್ತು ರಿಲೀಸ್ ಆಗುತ್ತೆ?
ಸಿನಿಮಾ 19ಕ್ಕೆ ರಿಲೀಸ್ ಆಗ್ತಿದೆ, ಕಮಲ್ ಶ್ರೀದೇವಿ ಅಂತ. ಇದರಲ್ಲಿ ತುಂಬ ಒಳ್ಳೆ ಆ್ಯಕ್ಟರ್ಗಳು ವರ್ಕ್ ಮಾಡಿದ್ದಾರೆ. ಕಿಶೋರ್ ಸರ್ ಇರ್ಬೋದು, ರಮೇಶ್ ಇಂದ್ರ ಇರ್ಬೋದು, ಉಮೇಶ್ ಅಣ್ಣ ಆಗಿರ್ಬೋದು, ಮಿತ್ರ ಅವರಾಗಿರ್ಬೋದು, ಸಂಗೀತ ಅವ್ರು ಮಾಡಿದ್ದಾರೆ, ಅಕ್ಷಿತ್ ಅವ್ರು ಮಾಡಿದ್ದಾರೆ. ಇನ್ನು ಮಿಕ್ಕಿದ ಎಲ್ಲ ಕ್ಯಾರೆಕ್ಟರ್ಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿ ಪ್ಲೇ ಆಗುತ್ತೆ ಸಿನಿಮಾ. ಒಂದು ಮರ್ಡರ್ ಮಿಸ್ಟ್ರಿ. ಸೊ ನಿಮಗೆಲ್ಲೂ 2 ಅವರ್ ಎಲ್ಲೂ ಒಂದು ನಿಮಿಷನೂ ಬೋರ್ ಆಗಲ್ಲ. ಅಥವಾ ಇದು ಸಿನಿಮಾ ಬೇರೆ ರೀತಿ ಎಲ್ಲೂ ನಾವು ತೋರಿಸಿಲ್ಲ, ಸಿನಿಮಾ ಸಿನಿಮಾ ಥರನೇ ಮಾಡಿದ್ದೀವಿ. ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಮಂಡ್ಯದಿಂದಲೇ ಪ್ರಮೋಷನ್ ಶುರು ಮಾಡಿದ್ದೀರಾ ಸರ್?
ಮಂಡ್ಯದಿಂದನೇ ಶುರು ಮಾಡಿದ್ದೀವಿ. ಯಾಕಂದರೆ ಸಿನಿಮಾ ಅನೌನ್ಸ್ ಮಾಡಿದಾಗಿಂದ ಮಂಡ್ಯಕ್ಕೆ ಬರಬೇಕು, ಮಂಡ್ಯಕ್ಕೆ ಬರಬೇಕು ಅಂತ ಜಾಸ್ತಿ ಕೇಳ್ತಿದ್ರು. ಸೊ ನನಗೂ ಮಂಡ್ಯಕ್ಕೆ ಬಂದರೆ ನನಗೂ ಒಂದು ಸಮಾಧಾನ. ಸೊ ಮಂಡ್ಯಕ್ಕೆ ಬಂದು ನಮ್ಮ ಜನರ ಮಧ್ಯೆ ಸಿನಿಮಾ ಪ್ರಮೋಷನ್ ಸ್ಟಾರ್ಟ್ ಮಾಡಿ ತುಂಬ ಖುಷಿ ಇದೆ.
ಅಭಿಮಾನಿಗಳಿಗೆ ಏನು ಹೇಳ್ತೀರಿ?
ಏನಿಲ್ಲ, 19ಕ್ಕೆ ಬಂದು ಸಿನಿಮಾ ನೋಡಿ ಅವ್ರಿಗೆ ಇಷ್ಟ ಆದರೆ ಅದೇ ಸಾಕು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೇನಿಲ್ಲ. Thank you.
ಹೇಳಬೇಕಂದ್ರೆ ಮಂಡ್ಯ ಜನರದ್ದು ಪ್ರೀತಿ ನೋಡಿ ನಾನು ಫುಲ್ ಫಿದಾ ಆಗೋಗಿದ್ದೀನಿ. <laughs> ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ನಾವು ಮಂಡ್ಯದಿಂದನೇ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಸೆಪ್ಟೆಂಬರ್ 19 ಕಮಲ್ ಶ್ರೀದೇವಿ ರಿಲೀಸ್ ಆಗ್ತಾ ಇದೆ. ಅವರೆಲ್ಲರೂ ಹೇಳ್ದಂಗೆ ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಇದು. ಎಲ್ರಿಗೂ ಇಷ್ಟ ಆಗುತ್ತೆ. ಒಂದ್ಸತಿ ಅಲ್ಲ, ಮತ್ತೆ ಮತ್ತೆ ನೋಡಬೇಕು ಅಂತಲೇ ಅನಿಸುತ್ತೆ. Because ಪ್ರತಿಯೊಂದು ಪಾತ್ರನೂ ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ. ಸೊ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರೂ ಪ್ರೀತಿ ಬೇಕು, ಇಲ್ಲಾಂದರೆ ಸಿನಿಮಾ ಗೆಲ್ಲದ. <laughs> ಅದಕ್ಕೆ thank you so much.
ಹೇಳಿ ಮೇಡಮ್.
ಇದೇ 19ಕ್ಕೆ ನಮ್ಮ ಚಿತ್ರ ಕಮಲ್ ಶ್ರೀದೇವಿ ನಿಮ್ಮ ಎಲ್ಲ ಹತ್ತಿರದ ಚಿತ್ರಮಂದಿರಗಳಲ್ಲಿ ಕಾಣಿಸ್ಕೊಳ್ತಾ ಇದೆ. ನೀವೆಲ್ಲರೂ ನಿಮ್ಮ ಕುಟುಂಬದ ಜೊತೆ ಹೋಗಿ ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆಂದರೆ ಇದೊಂದು ಬರೀ ಕಮರ್ಷಿಯಲ್ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ, ಒಂದು ಕಾಂಟೆಂಟ್ ಡ್ರಿವನ್ ಸಿನಿಮಾ. ಸೊ ಇದನ್ನು ಎಲ್ಲ ನಮ್ಮ ಕನ್ನಡಿಗರು ನೋಡಲೇಬೇಕಾದಂಥ ಒಂದು ಸಿನಿಮಾ. ನಾನು
ಮಂಡ್ಯ ಅಭಿಮಾನಿಗಳಿಗೆ ಏನು ಹೇಳ್ತೀರಾ?
ಮಂಡ್ಯ ಅಭಿಮಾನಿಗಳು ಯಾವಾಗಲೂ ಒಂದು ಸ್ಟೆಪ್ ಮುಂದೆನೇ ಇರ್ತಾರೆ ಚಿತ್ರ ಅಂತ ಬಂದಾಗ, ಅದು ಕನ್ನಡ ಚಿತ್ರ ಅಂತ ಬಂದಾಗ. ಅವರ ಸಪೋರ್ಟ್ ಇಲ್ಲದೆ ಆ್ಯಕ್ಚುಲಿ ಕನ್ನಡ ಚಿತ್ರಗಳು ಅಷ್ಟು ಹೆಚ್ಚು ಮಟ್ಟಿಗೆ ಓಡೋಕ್ಕಾಗಲ್ಲ. ಸೊ ಮಂಡ್ಯ ಜನತೆ ಮೊದಲಾಗಿ ಬಂದು ನಮ್ಮ ಚಿತ್ರನ ನೋಡಬೇಕು, ಅದೇ ನಮಗೆ ಒಂದು ಬೆನ್ನೆಲುಬು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿ ಆಗುತ್ತೆ ಮಂಡ್ಯಕ್ಕೆ ಬಂದಾಗೆಲ್ಲ ನಮಗೆ ಸಕ್ಸಸ್ ಯಾವತ್ತಿದ್ರು. ಅದು ಮೇಯ್ನ್ ಈ ಸರ್ಕಲಲ್ಲಿ ನಾನು ಗಜರಾಮ ಸಿನಿಮಾ ಕೂಡ ಮಾಡಿದ್ದೆ. ಮತ್ತು ದರ್ಶನ್ ಸರ್ ಜೊತೆ ತುಂಬ ಸರಿ ಬಂದಿದ್ದೀನಿ ನಾನು. ತುಂಬ ಖುಷಿ ಆಗುತ್ತೆ ಮಂಡ್ಯಗೆ ಬರೋದು. ಫಸ್ಟ್ ಆಫ್ ಆಲ್ ಈ ಅದ್ದೂರಿ ವೆಲ್ಕಮ್ನ ನೋಡಿ. ಆ್ಯಂಡ್ ನಮ್ಮ ಸಿನಿಮಾ ಕಮಲ್ ಶ್ರೀದೇವಿ ಇದೇ 19ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇದೇ ಥಿಯೇಟರಲ್ಲಿ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ತುಂಬ ಅದ್ಭುತವಾಗಿ ಮಾಡಿದ್ದೀವಿ ಸಿನಿಮಾನ. ಇನ್ನು ನಾವು ಮಾಡೋ ಆನೆಸ್ಟಾಗಿ ತುಂಬ ಕೆಲಸ ಮಾಡಿದ್ದೀವಿ. ನೀವು ಇನ್ಮೇಲೆ ಸಿನಿಮಾಗಳನ್ನು ನೋಡೋದ್ರ ಮುಖಾಂತರ, ನೀವು ಒಂದು 4 ಲೈನ್ ಎಕ್ಸ್ಟ್ರಾ ಬರೆಯೋದ್ರ ಮುಖಾಂತರ ನಮ್ಮ ಸಿನಿಮಾ ತಂಡಕ್ಕೆ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. Thank you.